ತುಂಬಿದ ಹಳ್ಳ ದಾಟುವ ಸಾಹಸಕ್ಕೆ ಕೈ ಹಾಕಿದ ಬೈಕ್ ಸವಾರ. ಎಸ್, ಒಂದ್ ಕಡೆ ಎಲ್ಲಾ ಕಡೆ ವರುಣನ ಆರ್ಭಟ ಹೆಚ್ಚಾಗಿದ್ದು ರಸ್ತೆಗಳೆಲ್ಲವೂ ಕೂಡ ಸಂಪೂರ್ಣವಾಗಿ ಜಲಾವೃತಗೊಂಡಿದೆ. ಇಲ್ಲಿ ತುಂಬಿದ ಹಳ್ಳವನ್ನ ದಾಟುವಂತಹ ದುಸ್ಸಾಹಸಕ್ಕೆ ಇಲ್ಲಿ ಬೈಕ್ ಸವಾರರು ಮುಂದಾಗಿದ್ದಾರೆ. ಅಂಕಲಗಿ ಗೋಕಾಕ್ ಮಾರ್ಗ ಮಧ್ಯೆ ಇರುವಂತಹ ಬೃಹತ್ ಹಳ್ಳ ಇದು. ಗಮನಿಸಬಹುದು ನೀರು ಯಾವ ರೀತಿ ಹರಿತಾ ಇದೆ ಅನ್ನೋದರ ಕುರಿತಾಗಿ. ಹಳ್ಳಕ್ಕೆ ನೀರು ಹೆಚ್ಚಾಗಿ ರಸ್ತೆಯ ಮೇಲೆ ನೀರು ಹರಿತಾ ಇದೆ. ನೀರನ್ನು ಕೂಡ ಲೆಕ್ಕಿಸದೆ ಸೇತುವೆಯ ಮೇಲೆಯೇ ಬೈಕ್ ಅನ್ನ ದಾಟಿಸ್ತಾ ಇದ್ದಾರೆ ಇಲ್ಲಿನ ಸವಾರರು. ಬೆಳಗಾವಿ ಜಿಲ್ಲೆಯ ಗೋಕಾಕ್ ತಾಲೂಕಿನ ಅಂಕಲಗಿ ಗ್ರಾಮದಲ್ಲಿ ನಡೆದಿರುವಂತಹ ಘಟನೆ ಇದು. ನಿರಂತರ ಮಳೆಯಿಂದಾಗಿ ಹಳ್ಳ ಕೊಳ್ಳಗಳೆಲ್ಲವೂ ಕೂಡ ತುಂಬಿ ಹರಿತಾ ಇದ್ದಾವೆ. ಇನ್ನು ತುಂಬಿ ಹರಿಯುವ ಹಳ್ಳದ ಮೇಲೆಯೇ ವಾಹನ ಸವಾರರು ಸರ್ಕಸ್ ಮಾಡ್ತಾ ಇದ್ದಾರೆ. ಅಂದ್ರೆ ಈ ದಾರಿ ಬಿಟ್ರೆ ಅವ್ರಿಗೆ ಹೋಗೋದಕ್ಕೆ ಬೇರೆ ದಾರಿನೇ ಇಲ್ಲ ಅನ್ನೋ ರೀತಿ ಆಗಿದೆ ಅನ್ಸುತ್ತೆ. ಸೊ ಹೀಗಾಗಿ ನೀರು ಎಷ್ಟೇ ರಭಸದಿಂದ ಹರಿತಾ ಇದ್ರೂ ಕೂಡ ಅದೇ ರಸ್ತೆಯಲ್ಲಿ ಹೋಗ್ತಾ ಇದ್ದಾರೆ. ಒಂದ್ ರೀತಿ ಇದು ಅಪಾಯ ಕಟ್ಟಿಟ್ಟ ಬುತ್ತಿ ಅಂತಾನೆ ಹೇಳಬಹುದು. ಯಾಕಂದ್ರೆ ಗಮನಿಸಬಹುದು, ರಸ್ತೆ ಇದೆಯೋ ಇಲ್ವೋ ಅನ್ನೋದು ಕೂಡ ಇಲ್ಲಿ ಗೊತ್ತಾಗೋದಿಲ್ಲ, ಅಷ್ಟು ಮಟ್ಟಿಗೆ ನೀರು ಹರಿತಾ ಇದೆ. ಸೊ ಅಪ್ಪಿತಪ್ಪಿ ಏನಾದ್ರೂ ಅವಾಂತರ ಆದ್ರೆ ನಿಜಕ್ಕೂ ಪ್ರಾಣಕ್ಕೆ ಕುತ್ತು ಬರೋದು ಗ್ಯಾರಂಟಿ. ಇದೇ ರಸ್ತೆಯಲ್ಲೇ ಈಗ ಇಲ್ಲಿನ ವಾಹನ ಸವಾರರು ಓಡಾಡ್ತಾ ಇದ್ದಾರೆ.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ. ಸನ್ ಡೈರೆಕ್ಟ್ 292, ಜಿಯೋ ಟಿವಿ 1334, ಯು ಡಿಜಿಟಲ್ 162, city cable 51, GTPL 17, Abhishek cables 821, rock line telecommunication 51, Shri Basaveshwara number 60, Vinayaka digital number 53, in digital number 896ರಲ್ಲಿ. ನಿಮ್ಮಿಷ್ಟದ Zee Kannada news ನೋಡಿ ಆನಂದಿಸಿ.